ಆಲೂರಿನ ಚಿನ್ನಹಳ್ಳಿ ಗ್ರಾಮಸ್ಥರು ರಸ್ತೆ ಮಧ್ಯೆ ಬಾಳೆಗಿಡ ಹಾಗೂ ಸಸಿಗಳನ್ನು ನೆಟ್ಟು ಚಿನ್ನಹಳ್ಳಿ ಗ್ರಾಮಸ್ಥರು ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ತಾಲೂಕಿನ ಅಬ್ಬನ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಈ ಗ್ರಾಮದಲ್ಲಿ ಸುಮಾರು ನಾನೂರು ಮನೆಗಳಿದ್ರೂ ಕೂಡ ಸೂಕ್ತ ರಸ್ತೆ ಇಲ್ಲದ ಕಾರಣ ಗ್ರಾಮಸ್ಥರು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಮಗ್ಗೆ ಬಾಳುಪೇಟೆ ಸಂಪರ್ಕಿಸುವ ಈ ಮಾರ್ಗ ಸಂಪೂರ್ಣವಾಗಿ ಗುಂಡಿಗಳ ಜಾಲವಾಗಿದೆ. ದ್ವಿಚಕ್ರ ವಾಹನ ಸವಾರರು ಮತ್ತು ವಿದ್ಯಾರ್ಥಿಗಳು ಪ್ರತಿದಿನವೂ ಅಪಾಯದ ನಡುವೆ ಸಂಚರಿಸುತ್ತಿದ್ದಾರೆ. ಬಸ್ಗಳು ರಸ್ತೆ ಸ್ಥಿತಿಯ ಕಾರಣದಿಂದ ಗ್ರಾಮಕ್ಕೆ ಬರುವುದನ್ನೇ ನಿಲ್ಲಿಸಿದ್ರಿಂದ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಸನಕ್ಕೆ ಹೋಗಲು ತೀವ್ರ ತೊಂದರೆ ಉಂಟಾಗಿದೆ. ಕ್ರಷರ್ ಲಾರಿಗಳ ಅತಿಯಾದ ಸಂಚಾರದಿಂದ ರಸ್ತೆಯು ಇನ್ನಷ್ಟು ಹದಗೆಟ್ಟಿದ್ದು, ಈ ಕುರಿತು ಶಾಸಕರಿಗೂ ಅಧಿಕಾರಿಗಳಿಗೂ ಹಲವಾರು ಬಾರಿ ಮನವಿ ಮಾಡಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯರು ಇದೇ ಸ್ಥಿತಿ ಮುಂದುವರೆದರೆ ಚುನಾವಣೆ ಬಹಿಷ್ಕಾರ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಒಂದು ಊರು ಚಿನ್ನಹಳ್ಳಿ, ಹಾಸನ ಜಿಲ್ಲೆ ಆಲೂರು ತಾಲೂಕು ಅಬ್ನ ಪಂಚಾಯತಿಗೆ ಒಳಪಡುತ್ತೆ ಸರ್. ಇಲ್ಲಿ ನಾನ್ನೂರಿಂದ ಐನೂರು ಒಕ್ಕಲಿದ್ದೀವಿ ನಾವು ಸರ್. ನಮ್ಮ ರಸ್ತೆ ದುರಸ್ತಿಯಾಗಿ ನಾಲ್ಕರಿಂದ ಐದು ವರ್ಷ ಆಯಿತು. ರಸ್ತೆಯಲ್ಲಿ ಸುಮಾರು ಎರಡರಿಂದ ಮೂರು ಅಡಿ ಗುಂಡಿ ಬಿದ್ದಿದೆ. ನಾವು ಶಾಸಕರ ಹತ್ರ ಮೂರು ಸಲ ಹೋಗಿದ್ವಿ. ಮೂರು ಸಲ ಹೋದ್ರೂ ನಮ್ಮ ಅಧ್ಯಕ್ಷರು ಇದ್ರು ಜೊತೆಲಿ, ನೋಡೋಣ ಈಗ ಅನುದಾನ ಇಲ್ಲ, ನನ್ನ ಅವಧಿ ಮುಗಿಯೋದ್ರೊಳಗಡೆ ನಾನು ರಸ್ತೆ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಹೇಳಿದರೆ ಅಲ್ಲಿಗೆ ನಾವು ಇನ್ನೂ ಮೂರ್ನಾಲ್ಕು ವರ್ಷ ರಸ್ತೆ ಬಗ್ಗೆ ಕಾಯಬೇಕಾಗತ್ತೆ. ನಾವು ಐನೂರಿಂದ ಆರುನೂರು ಒಕ್ಕಲಿದ್ದೀವಿ. ಮಕ್ಕಳಂತೂ ಇಲ್ಲಿಂದ ಕಾಲೇಜಿಗೆ ಹೋಗೋಕ್ಕೆ ಸುಮಾರು ಒಂದು ಇನ್ನೂರಿಂದ ಮುನ್ನೂರು ಮಕ್ಕಳಿದೆ. ಅವು ಯಾವ್ದ್ರಲ್ಲಿ ಐತಾರೆ? ಬಸ್ ಅಂತೂ ಇಲ್ಲ ಇವಾಗ. ಈ ರಸ್ತೆ ನೋಡ್ಬಿಟ್ಟು ಡ್ರೈವರ್ ಹೇಳ್ತಾರೆ, ನಮಗೆ ಈ ರಸ್ತೆಲಿ ಬರೋಕ್ಕಾಗಲ್ಲ, ನಾವು ಈ ಕಡೆ ನಾವು ಯಾವುದೇ ಕಾರಣಕ್ಕೂ ಈ ರಸ್ತೆಲಿ ನಮಗೆ ಒಡ್ಡಾಡೋಕ್ಕೆ ಆಗಲ್ಲ ಸರ್ ಇಲ್ಲಿ ಈ ರಸ್ತೆಲಿ. ಆದ್ರಿಂದ ನಮ್ಮ ಸ್ಥಳೀಯ ಶಾಸಕರು ಮತ್ತೆ ಜನಪ್ರತಿನಿಧಿಗಳು ಯಾರೇ ಇರಲಿ, ಈ ಕಡೆ ಒಂದು ತಾಲೂಕು ಅಧಿಕಾರಿಗಳು ಎಲ್ಲರೂ ಸೇರಿ, ಪಿ ಡಬ್ಲ್ಯೂ ಡಿ ಅವರು ಎಲ್ಲರೂ ಸೇರಿ ಬಂದು ಈ ರಸ್ತೆನ ಒಂಚೂರು ದುರಸ್ತಿ ಮಾಡ್ಕೊಡ್ಬೇಕಾಗಿ ವಿನಂತಿ.
ನನ್ನ ಹೆಸರು ಮೇಘ. ನಾವು ಕಾಲೇಜ್ಗೆ ಹೋಗ್ಬೇಕು. ಫ- ಈಗ ಫೈನಲ್ ಇಯರ್ ಎಕ್ಸಾಮ್ ನಡೀತಿದೆ, ಸೆಕೆಂಡ್ ಫೋರ್ತ್ ಸೆಮ್ಮಿಂದು. ಒಂಬತ್ತು ಗಂಟೆಗಿರೋ ಎಕ್ಸಾಮು ಇಷ್ಟು ಎಷ್ಟು ಹತ್ತುವರೆ ಆಗಿದೆ. ನಮಗೆ ಈಗ ಹೋಗೋಕ್ಕೆ ಕೈ ಸಿಗ್ಗಿ ಬಸ್ಸೇ ಇಲ್ಲ. ಬಸ್ ಇಲ್ಲದೆ ನಮಗೆ ಎಕ್ಸಾಮ್ ಹೋಗೋಕ್ಕೆ ಇಲ್ಲಿ ಲೇಟ್ ಆಗ್ತಿದೆ. ಫಸ್ಟು ರೋಡ್ ರೆಡಿ ಮಾಡಿಕೊಡ್ಬೇಕು ಅಂತ ಎಲ್ರ ಹತ್ರ.
ಸ್ಥಳೀಯ ಶಾಸಕರು.
ಸ್ಥಳೀಯ ಶಾಸಕರು ಯಾರು ಬಂದು ಈಗ ರೋಡ್ ಸರಿ ಮಾಡಿಕೊಟ್ಟಿಲ್ಲ. ಇದರಿಂದ ತುಂಬ ಹಿಂಸೆ ಆಗ್ತಿದೆ ನಮಗೆ. ಕರೆಕ್ಟ್ ಟೈಮಿಗೆ ಕಾಲೇಜಿಗೆ ಹೋಗೋಕ್ಕಾಗ್ತಿಲ್ಲ. ಯಾರಿಗೆ first P U, second P U C ಯಾರಿದ್ದಾರೆ, ಫೈನಲ್ ಎಕ್ಸಾಮ್ ಬರೆಯೋಕ್ಕೂ ಆಗ್ತಿಲ್ಲ. ತುಂಬ ಹಿಂಸೆ ಆಗ್ತಿದೆ. ಫಸ್ಟು ಈ ರೋಡ್ನ ಸರಿ ಮಾಡಿಕೊಡ್ಬೇಕು ಅಂತ ಸ್ಥಳೀಯ ಶಾಸಕರ ಹತ್ರ ಎಲ್ಲ ಕೇಳ್ಕೊತಾ ಇದ್ದೀವಿ.
ಕೇಳಿರ್ ಹೇಳ್ತಾರೆ, ನಮಗೆ ಏನ್ರಿ ಮಾಡ್ತೀರಿ ನೀವು ಅಂತ ಕೇಳ್ತಾರೆ. ಹಂಗಾರೆ ನಾವು ಸಾಮಾನ್ಯವಾಗಿ ಇಲ್ಲೆಲ್ಲ ಜನಗಳು ದೊಡ್ಡ ಮಟ್ಟದಲ್ಲಿ ಅವ್ರ ತವ ಕ್ರಷರರ್ ಹತ್ರ ಅಥವಾ ಇನ್ನೊಬ್ಬರ ಹತ್ರ ಹೊಡೆದಾಟಕ್ಕೆ ಹೋಗ್ಬೇಕಾ? ಅವ್ರಿಗೂ ಈ ರಸ್ತೆ ಅವಶ್ಯಕತೆ ಇದೆ ತಾನೆ. ನಮ್ಮೂರಿಂದ ತಗೊಂಡೋಯ್ತಲ್ವ ಸಂಪತ್ತುಗಳನ್ನ, ಸಂಪತ್ತನ್ನ ತಗೋಗೋದು ಬೇಡ ಅಂತೇಳಿ ನಾವು ಜಿಲ್ಲಾ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತೀವಿ. ಡಿ ಸಿ ಕಚೇರಿ ಎದುರಿಗೆ ಹೋಗಿ ಕುತ್ಕೊಂಡು ಧರಣಿ ಮಾಡ್ತೀವಿ. ಅವ್ರಿಗೆ ಅನುಕೂಲ ಇಲ್ವಂತ?
ಅಟ್ಲೀಸ್ಟ್ ಈಗ ಗುಂಡಿ ಅವಸ್ಥೆ.
ಗುಂಡಿ ಮುಚ್ಚೋ ಕಾರ್ಯಕ್ರಮ ಅಲ್ಲ, ನಮಗೆ ದೊಡ್ಡ ಮಟ್ಟದಲ್ಲಿ ರಸ್ತೆ ಆಗಬೇಕು. ನಮ್ಮ ಊರಿನ ಮಟ್ಟದಲ್ಲಿ ಎರಡು ಕಿಲೋಮೀಟರ್ ಆದರೂ ಎರಡು ಕಿಲೋಮೀಟರ್ ಆದರೂ ನಮಗೆ ಕಾಂಕ್ರೀಟ್ ರಸ್ತೆ ಮಾಡಬೇಕು.
ಗುಂಡಿ ಮುಚ್ಚೋದ್ ಬೇಡ,
ನಮಗೆ ಡಾಂಬರ್ ರಸ್ತೆ ಮಾಡಿದರೆ ದಯಮಾಡಿ ಹೇಳ್ತೀನಿ ಆಗಲ್ಲ. ನಮ್ಮ ಶಾಸಕರ ಹತ್ರ ಮತ್ತಿರ್ಗ ಸಾಮಾನ್ಯ ಜನಗಳು ಹೋಗಿ ನಾವೊಂದು ಇಪ್ಪತ್ತು ಬ ಇಪ್ಪತ್ತು ಇಪ್ಪತ್ತೈದು ಜನ ಹೋಗಿ ಮೂರು ಬಾರಿ ಕೇಳಿದ್ದೀವಿ.
ರಸ್ತೆ ಕೆಲಸ ಮಾಡಕ್ ಬಿಡಲ್ಲ ನಾವು.
ಆ ಮಟ್ಟದಿಂದ ಅವರು ಇಲ್ಲಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸರ್ನು ಕರ್ಕೊಬಂದು ರಸ್ತೆನ ತೋರಿಸಿದ್ದಾರೆ. ದಯಮಾಡಿ ಇದೊಂದು ನಮಗೆ ಅವಕಾಶ ಮಾಡಿಕೊಡಿ. ನಾವು ಸಾಮಾನ್ಯ ಜನ ಇಲ್ಲಿ ಇರಬೇಕೋ ಅಥವಾ ಬೇಡವಾ, ಅಥವಾ ತಾಲೂಕು ಮಟ್ಟದಲ್ಲಿ ನಾವು ಹೋಗಿ ಹೋರಾಟ ಮಾಡಬೇಕು, ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕು ಕೇಳಿ. ನಮಗೆ ಡೆಲ್ಲಿ ಮಟ್ಟದಲ್ಲಿ ಅಥವಾ ವಿಧಾನಸಭೆ ಮಟ್ಟದಲ್ಲಿ ನಮಗೆಲ್ಲ ಹೋರಾಟ ಮಾಡೋಕ್ಕೆ ಶಕ್ತಿ ಇಲ್ಲ.
ಇಲ್ಲಿಗೊಂದು.
ಸ್ಥಳೀಯ ಅಧಿಕಾರಿಗಳಿಗೆ, ಸ್ಥಳೀಯ ಅಧಿಕಾರಿಗಳಿಗೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳ್ಬೇಕು, ಗ್ರಾಮ ಪಂಚಾಯತಿ ಬಗ್ಗೆ.